ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮಣಿಯ ನೆನೆಸಿ ದಿನವ ಕಳೆಯಲು ಬೇಡ, ಕಣಿಯ ಪೂಜಿಸಿ ದಿನವ ಕಳೆಯಲು ಬೇಡ. ಮಣಿಯ ನೆನೆಸಿ ದಿನವ ಕಳೆಯಲು ಬೇಡ, ಕಣಿಯ ಪೂಜಿಸಿ ದಿನವ ಕಳೆಯಲು ಬೇಡ. ಕ್ಷಣವಾದರೂ ನಿಜದ ನೆನಹೆ ಸಾಕು ಸಾಕು, ಕ್ಷಣದೊಳಗಣ ಅರ್ಧವಾದರೂ ನಿಜದ ನೆನಹೇ ಸಾಕು. ಕ್ಷಣವಾದರೂ ನಿಜದ ನೆನಹೆ ಸಾಕು, ಕ್ಷಣದೊಳಗಣ ಅರ್ಧವಾದರೂ ನಿಜದ ನೆನಹೇ ಸಾಕು. ಬೆಂಕಿಯೊಳಗುಳ್ಳ ಗುಣ ಬಿಸಿ ನೀರೊಳಗುಂಟೆ, ಬೆಂಕಿಯೊಳಗುಳ್ಳ ಗುಣ ಬಿಸಿ ನೀರೊಳಗುಂಟೆ. ಗುಹೇಶ್ವರ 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 ಗುಹೇಶ್ವರ, ಮಣಿಯ ನೆನೆಸಿ ದಿನವ ಕಳೆಯಲು ಬೇಡ, ಕಣಿಯ ಪೂಜಿಸಿ ದಿನವ ಕಳೆಯಲು ಬೇಡ. ಮಣಿಯ ನೆನೆಸಿ ದಿನವ ಕಳೆಯಲು ಬೇಡ, ಕಣಿಯ ಪೂಜಿಸಿ ದಿನವ ಕಳೆಯಲು ಬೇಡ. ಕ್ಷಣವಾದರೂ ನಿಜದ ನೆನಹೆ ಸಾಕು, ಕ್ಷಣದೊಳಗಣ ಅರ್ಧವಾದರೂ ನಿಜದ ನೆನಹೆ ಸಾಕು. ಕ್ಷಣವಾದರೂ ನಿಜದ ನೆನಹೆ ಸಾಕು, ಕ್ಷಣದೊಳಗಣ ಅರ್ಧವಾದರೂ ನಿಜದ ನೆನಹೆ ಸಾಕು. ಬೆಂಕಿಯೊಳಗುಳ್ಳ ಗುಣ ಬಿಸಿ ನೀರೊಳಗುಂಟೆ, ಬೆಂಕಿಯೊಳಗುಳ್ಳ ಗುಣ ಬಿಸಿ ನೀರೊಳಗುಂಟೆ. ಗುಹೇಶ್ವರ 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 ಗುಹೇಶ್ವರ, ಮಣಿಯ ನೆನೆಸಿ ದಿನವ ಕಳೆಯಲು ಬೇಡ, ಕಣಿಯ ಪೂಜಿಸಿ ದಿನವ ಕಳೆಯಲು ಬೇಡ. ಮಣಿಯ ನೆನೆಸಿ ದಿನವ ಕಳೆಯಲು ಬೇಡ, ಕಣಿಯ ಪೂಜಿಸಿ ದಿನವ ಕಳೆಯಲು ಬೇಡ.
ಇದು ಅಲ್ಲಮ ಪ್ರಭುಗಳ ಒಂದು ಅಷ್ಟೊಂದು ಪ್ರಚಲಿತದಲ್ಲಿ ಇಲ್ಲದ ವಚನ. ಬಹಳ ಅದ್ಭುತವಾದಂತಹ ಉಪಮೆ. ಪ್ರಾಯಶಃ ಇಡೀ ಭಾರತ ದೇಶದ ಇತಿಹಾಸದಲ್ಲಿ, ಅದರಲ್ಲೂ ಆಧ್ಯಾತ್ಮಿಕ ಇತಿಹಾಸದಲ್ಲಿ ಈ ತರ ವಿಮರ್ಶೆ ಮಾಡೋರು ತುಂಬಾ ಕಠಿಣ. ನೀವು ಹಿಮಾಲಯಕ್ಕೆ ಹೋಗ್ರಿ ಅಥವಾ ಎಲ್ಲಾರ ಹೋಗ್ರಿ, ಪರವಾಗಿಲ್ಲ ಬಿಡಪ್ಪ, ಬಂದಿದೆಯಲ್ಲ ಮಾಡು, ನೀನ್ ಏನಾರ ಮಾಡು, ಒಟ್ಟಿಲ್ಲಿರು ಅನ್ನೋ ಲೆಕ್ಕಕ್ಕೆ ಇದ್ದವ್ರು ತುಂಬಾ ಜನ. ಹಂಗೆ ಮಾತ್ ಕೇಳ್ಕೊಂಡು ಹಂಗಿದ್ದವರು ಮುಂದೆ ಏನೂ ಕಾಣ್ಲಾರ್ದೆ ಬೇಜಾರು ಮಾಡ್ಕೊಂಡು ಹಿಂಸೆ ಪಟ್ಕೊಂಡು ನನ್ನ ಜೀವನ ವ್ಯರ್ಥ ಆಯ್ತಲ್ಲ, ಈ ಕಡೆ ಸಂಸಾರವೂ ಇಲ್ಲ, ಆ ಕಡೆ ಪಾರಮಾರ್ಥವೂ ಇಲ್ಲ ಅಂತ ಹೇಳಿ ಬಳಲುವವರು ತುಂಬಾ ಜನ ಇದ್ದಾರೆ. ಇವತ್ತಿಗೂ ಇದ್ದಾರೆ, ಹಿಂದೂ ಇದ್ರು, ಎಲ್ಲ ಕಾಲಕ್ಕೂ ಇರ್ತಾರೆ. ಆದರೆ ಶರಣರು ಮಾಡಿದ ಕ್ರಾಂತಿ, ಪ್ರಭುದೇವರು ತೋರಿಸಿದ ಮಾರ್ಗ, ಅದು ಈ ತರ ಸುಮ್ಮನೆ ಶರೀರ ಮನಸ್ಸುಗಳನ್ನು ವ್ಯರ್ಥ ಮಾಡಿಕೊಂಡು ಬೇಜಾರು ಮಾಡಿಕೊಂಡು ಬದುಕುವಂತಹ ಜೀವನವನ್ನ ಶರಣರು ಒಪ್ಪಲಿಲ್ಲ. ಸ್ವಾಮಿ ವಿವೇಕಾನಂದರ ಜೀವನದಲ್ಲಿ ನಡೆದ ಘಟನೆ ಅಂತ ಹೇಳಿ ನಾನೆಲ್ಲ ಓದಿದ್ ನೆನಪು. ಒಬ್ಬ ಹೀಗೆ ಅವ್ರ ಹತ್ರ ಬರ್ತಾನೆ, ಸಪ್ಪಗಿರ್ತಾನೆ. ಅವನ ಮುಖ ನೋಡಿದ್ರೆ ಸಪ್ಪಗೆ, ದೇಹನೂ ಅಷ್ಟು ಅಂದ್ರೆ ಏನು ದೇಹನೂ ಅಷ್ಟು ಚೆನ್ನಾಗಿಲ್ಲ, ದುರ್ಬಲ ಶರೀರ. ಆಮೇಲೆ ಸ್ವಾಮಿ ವಿವೇಕಾನಂದ ನಮಸ್ಕಾರ ಮಾಡಿ, ನಾನ್ ನಿಮ್ ಜೊತೆ ಬರ್ತೀನಿ ಅಂತ ಕೇಳ್ತಾನೆ. ಒಬ್ಬರೇ ಇರ್ತಾರ ಅವ್ರು. ಸಾಮಾನ್ಯವಾಗಿ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಅಥವಾ ಕಲ್ಕತ್ತಾದಿಂದ ತಮಿಳ್ನಾಡುವರೆಗೆ ರಾಜಸ್ಥಾನದ ಮಾರ್ಗವಾಗಿ ಅಡ್ಡಾಡಿದ್ರು. ಆಮೇಲೆ ಕಾಶ್ಮೀರಕ್ಕೆ ಹೋದ್ರು ಅಂತ ಕಾಣುತ್ತೆ. ಅವರು ಒಬ್ಬರೇ ಓಡಾಡಿದ್ದೇ ಜಾಸ್ತಿ, ಅವ್ರ ಜೊತೆಗೆ ಯಾರನ್ನೂ ಸೇರ್ಸ್ಕೊಂಡಿರ್ಲಿಲ್ಲ. ಅಂದ್ರೆ ಅದರ ಅರ್ಥ ಅವರಿಗೆ ಆತ್ಮೀಯರಿರ್ಲಿಲ್ಲ ಅಂತಲ್ಲ, ಇದ್ರು. ಎಷ್ಟೋ ಜನ ಬರ್ತೀವಿ ಅಂತ ಕೇಳಿದ್ರು, ಬೇಡ ಅಂದ್ರು ಅವ್ರು. ಅವರ ಗುರುಬಂಧುಗಳೇ ಎಷ್ಟೋ ಜನ ಕೇಳಿದ್ರು. ಅದ್ರಲ್ಲಿ ಒಬ್ರು ಬಹಳ, ಅವ್ರೆಲ್ಲಿ ಹೋದ್ರು ಹಿಡಿಬೇಕು ಅವ್ರನ್ನಂತ ಬೆನ್ನ ಹತ್ತಿದ್ದಾರೆ. ಅವ್ರ ಹೆಸರೇನೋ ಇದೆ, ಸ್ವಾಮೀಜಿ ಹೆಸರು ಮರ್ತು ಬಿಟ್ಟಿದ್ದೀನಿ. ಅಲ್ಲಲ್ಲಿ ಹಿಡಿತಾರೆ, ಏಯ್ ನೀನ್ ಬರ್ಬೇಡ ನನ್ ಜೊತೆ ಅಂತಾನೆ ಹೇಳ್ತಾರ ಅವ್ರು. ನಿನ್ ಪಾಡಿಗೆ ನೀನ್ ಅಡ್ಡಾಡು, ನನ್ ಪಾಡಿಗೆ ನಾನ್ ಅಡ್ಡಾಡ್ತೀನಿ, ನೀನ್ ಬರ್ಬೇಡ ನನ್ ಜೊತೆಗೆ ಅಂತಾನೆ ಹೇಳ್ತಾರೆ. ಅಂದ್ರೆ ಎಂತೆಂಥದ್ದು ಗುಂಪು ಕಟ್ಟಕ್ಕೆ ಇಷ್ಟಪಡ್ಲಿಲ್ಲ ವಿವೇಕಾನಂದರು. ಈ ಒಬ್ಬ ಮನುಷ್ಯ ಬಂದ, ನಾನ್ ಸನ್ಯಾಸಿ ಆಗ್ತೀನಿ ಅಂತ ಅಂದ. ದಿಟ್ಟಿಸ್ ನೋಡಿದ್ರ ಅವನ್ನ, ಏನ್ ಮಾಡ್ತಾ ಇದೀ ಇವಾಗ ನೀನು? ಏನು ಇಲ್ಲ, ನನಗೆ ಎಲ್ಲೂ ಕೆಲಸ ಸಿಕ್ಕಿಲ್ಲ, ನಾನು ಓದೋದು ಚೆನ್ನಾಗಿ ಓದ್ಲಿಲ್ಲ, ಅದಕ್ಕೆ ಈಗ ಸನ್ಯಾಸಿ ಆಗ್ಬೇಕಂತ ತೀರ್ಮಾನ ಮಾಡಿ ನಿಮ್ ಜೊತೆ ಬರ್ಬೇಕಂತ ಮಾಡಿ ಅಂತ. ಆವಾಗ ಅವ್ರು ಕೇಳ್ತಾರೆ, ಏನ್ ಕೆಲಸ ಬರುತ್ತೆ ನಿನಗೆ?
ಸುಮ್ನಾಗ್ತಾನ ಅವನು. ಹೌದಪ್ಪ, ಏನಾರು ಕೆಲಸ ಮಾಡಕ್ ಬರುತ್ತಾ ನಿನಗೆ? ಹೊಲ ಉಳಕ್ ಬರುತ್ತಾ ಅಥವಾ ಬಟ್ಟೆ ತೊಳೆಯಕ್ ಬರುತ್ತಾ? ಏನ್ ಬರುತ್ತೆ ನಿನಗೆ? ಇಲ್ಲ, ಏನು ಬರಲ್ಲ ಅಂತ. ಹೋಗ್ಲಿ, ಕೊನೆ ಕಳ್ತನನಾರು ಮಾಡಕ್ ಬರುತ್ತಾ ಅಂತ ಹಂಗೆ ಕೇಳ್ತಾರೆ. ಕಳ್ತನ ಮಾಡಕ್ ಬರುತ್ತಾ ನಿನಗೆ ಅಂತಾರೆ. ಅದು ಬರಲ್ಲ ಅಂತಾನೆ. ಹಂಗಾರೆ ಹೋಗಿ, ನೀನು ಉಪಯೋಗ ಇಲ್ಲ ಈ ಜಗತ್ನಲ್ಲಿ, ಸನ್ಯಾಸಿ ಅಲ್ಲ ನೀನ್, ಮನುಷ್ಯ ಆಗಕ್ಕೂ ಯೋಗ್ಯ ಅಲ್ಲ, ಹೋಗ್ಬಿಡು ಆ ಕಡೆ ಅಂತ ಹಿಂಗೆ ಅಂತಾರ. ಏನು ಸುಮಿತ್, ಸುಮಿತ್ ಬಂದಿದಾನ? ಸುಮಿತ್, ಇವತ್ ಬೈದೀನ್ ಚೆನ್ನಾಗಿ ನಿನಗೆ, ಏನ್ ಈ ಸ್ವಾಮಿಗಳು ಎಷ್ಟು ಬೈತಾರಲ್ಲ ಅಂತ ನೆನ್ಸಿರ್ಬೇಕು. ಹೌದು, ಒಬ್ಬ ಮನುಷ್ಯನ್ ತಿದ್ಬೇಕಾದ್ರೆ ಬೈಲೇಬೇಕಾಗತ್ತೆ, ಬೆಳೆ ಚೆನ್ನಾಗಿ ಬರ್ಬೇಕಾದ್ರೆ ಕಳೆ ಕೀಳ್ಬೇಕಾಗತ್ತೆ. ಸ್ವಾಮಿ ವಿವೇಕಾನಂದ್ರ ಹಿಂಗೆ ಅಂತಾರ ಅವನಿಗೆ, ನೀ ಕಳ್ತನ ಮಾಡಕ್ ಬರಲ್ಲ ಅಂದ್ರೆ ನೀನು ಉಪಯೋಗ ಇಲ್ಲ, ಮನುಷ್ಯ ಆಗಕ್ಕೂ ಯೋಗ್ಯ ಅಲ್ಲ, ಹೋಗ್ಬಿಡು ನೀನು ಅಂತ ಕಳ್ಸೇ ಬಿಡ್ತಾರ, ಇಟ್ಕೊಳ್ಳಲ್ಲ ಅವನ ಜೊತೆಗೆ. ಸ್ವಾಮೀಜಿಗಳನ್ನೇ ಸನ್ಯಾಸಿಗಳನ್ನೇ ಜೊತೆಗೆ ಇಟ್ಕೊಳ್ಳಾರ್ದ ಧೀರ ಸನ್ಯಾಸಿ ಅವರು. ಅಂಥದ್ರಲ್ಲಿ ಇವನನ್ ಜೊತೆಗೆ ಇಟ್ಕೊಂತಾರ, ಏನು ಬರಲ್ಲ ಅಂತಂದವನ್ನ. ಅದಕ್ಕೆ ಅವ್ರು ಕೇಳಿದ್ದು ಕೊನೆ ಕಳ್ತನ ಮಾಡಕ್ ಬರುತ್ತಾ ಇಲ್ಲ ಅಂದ್ರೆ ನೀನು ವ್ಯರ್ಥ ನಿನ್ ಜೀವನ ಅಂತಾರೆ. ಅವಾಗ ನಿಮ್ಗೆಲ್ಲ ಆಶ್ಚರ್ಯ ಆಗ್ಬೇಕು, ಕಳ್ತನ ಮಾಡೋದು ಒಳ್ಳೇದಾ ಕೆಟ್ಟದ್ದ? ಒಳ್ಳೇದಾ ಕೆಟ್ಟದ ಹೇಳಿ ನೋಡೋಣ. ಮತ್ತೆ ವಿವೇಕಾನಂದ್ರ ಹಿಂಗ್ ಯಾಕಂದ್ರು? ಕಳ್ತನ ಮಾಡಕ್ ಬರುತ್ತೆ ಅಂದಿದ್ರೆ ಇಟ್ಕೊಂತಿದ್ರು ಅವ್ರ ಜೊತೆಗೆ? ನನಗೆ ಕಳ್ತನ ಮಾಡಕ್ ಬರುತ್ತೆ ಅಂದಿದ್ರೆ ಜೊತೆಗೆ ಇಟ್ಕೊಂತಿದ್ರ ಇಲ್ವಾ?
ಇಲ್ಲ.
ಮತ್ತೆ ಯಾಕೆ ಕೇಳಿದ್ರು ಕಳ್ತನ ಮಾಡಕ್ಕೂ ಬರಲ್ಲ ನಿನಗೆ ಅಂದ್ರೆ ನಿನ್ ಜೀವನ ವ್ಯರ್ಥ ಅಂದ್ರು? ಅದರ್ಥ ಅಲ್ಲ, ಕಳ್ತನ ಮಾಡಕ್ಕೂ ಕೆಲವು ಗುಣಗಳು ಬೇಕಾಗತ್ತೆ. ಎಲ್ರಿಗೂ ಕಳ್ತನ ಮಾಡಕ್ ಬರಲ್ಲ, ಗೊತ್ತಾಯ್ತಾ? ಗೊತ್ತಾಯ್ತಾ? ಬೇಕಾದ್ರೆ ಭಿಕ್ಷೆ ಬಿಡ್ಬೋದು ಎಲ್ರು ಬೇಕಾದ್ರೆ, ಆದ್ರೆ ಕಳ್ತನ ಮಾಡಕ್ಕೆ ಧೈರ್ಯ, ಸಿಕ್ಬಿದ್ರೆ ಬಡಿಸ್ಕೊಳಕ್ಕೆ ಶಕ್ತಿ, ಆಮೇಲೆ ರಾತ್ರಿ ನಿದ್ದೆಗಿಡ್ಬೇಕಲ್ಲ ಅವನು. ಕಳ್ಳನ್ಗೇನು ಮಧ್ಯಾಹ್ನ ಹೋಗ್ಬಿಟ್ಟು ಕಳ್ತನ ಮಾಡಕ್ ಬರುತ್ತಾ? ಇಲ್ಲ, ರಾತ್ರಿ ನಿದ್ದೆಗಿಡ್ಬೇಕು, ಕಷ್ಟಪಡ್ಬೇಕು, ಮೇಲೆ ಹತ್ತಿ ಕನ್ನ ಹಾಕೋಕ್ ಬಿದ್ದು ಸಾಯ್ಲಬಹುದು, ಮೂಳೆ ಮುರಿಬಹುದು, ಗೊತ್ತಾಯ್ತಲ್ವಾ? ಏನ್ ಬೇಕಾದ್ರೂ ಆಗು. ಅಂದ್ರೆ ಒಬ್ಬ ನಿರುಪಯುಕ್ತ ಜೀವಿಗಿಂತ, ಭಿಕ್ಷುಕನಿಗಿಂತ ಕಳ್ಳ ಉತ್ತಮ ಅನ್ನೋ ಅರ್ಥ ಅದು. ಯಾಕಂದ್ರೆ ಅವನ್ ಕಷ್ಟಪಡ್ತಾ ಇದ್ದಾನೆ, ಕಾಯ್ತಾನೆ, ಅವನ್ ಸ್ವಲ್ಪ ತಪಸ್ಸಿಗೆ ಹತ್ರನೇ ಆಗತ್ತ. ಒಂದು ಕೆಟ್ಟ ತಪಸ್ಸಿರ್ಬೋದು ಅವನಷ್ಟೇ. ತಪಸ್ವಿನೂ ನಿದ್ದೆಗೆಡ್ತಾನೆ, ಕಳ್ಳನೂ ನಿದ್ದೆಗೆಡ್ತಾನೆ. ತಪಸ್ವಿ ಇನ್ನು ಯಾರಿಗೂ ಸಿಕ್ಬಿದ್ದು ಬಡಿಸ್ಕೊಳ್ಳೋ ಭಯ ಅವನಿಗಿರಲ್ಲ ತಪಸ್ವಿಗೆ. ಕಳ್ಳನಿಗೆ ಸಿಕ್ಬಿದ್ರೆ ಬಡಿಸ್ಕೊಳ್ಬೇಕು, ಕೈ ಕಾಲು ಮುರಿತಾರೆ, ತಗೊಂಡೋಗಿ ಜೈಲ್ಗೆ ಹಾಕ್ತಾರೆ, ಅಥವಾ ಕೊಂದೇ ಬಿಡ್ಬೋದು ಕೆಲವರು. ಅಂದ್ರೆ ಕಳ್ತನ ಮಾಡಕ್ಕೂ ಧೈರ್ಯ ಬೇಕಾಗತ್ತೆ, ಉಪಾಯ ಬೇಕಾಗತ್ತೆ, ಬುದ್ಧಿ ಓಡಿಸ್ಬೇಕಾಗತ್ತೆ ಅವನು. ಯಾರ ಮನೆ ಕನ್ನ ಹಾಕ್ಬೇಕು, ಹೆಂಗ್ ಕಳ್ತನ ಮಾಡ್ಬೇಕು, ಬುದ್ಧಿವಂತ ಇದ್ರೆ ಕಳ್ತನ ಮಾಡಕ್, ದಡ್ರಿಗೆ ಕಳ್ತನ ಮಾಡಕ್ ಬರಲ್ಲ. ಮಾಡಿದ್ರು ದಡ್ರು ಕಳ್ತನ ಮಾಡಿದ್ರು ಸಿಕ್ಬಿದ್ದು ಒಡಸ್ಕೊಂತಾರೆ, ಒದಸ್ಕೊಂತಾರೆ, ಎಲ್ಲ ಮಾಡ್ಬೇಕಾಗತ್ತೆ. ಅಂದ್ರೆ ಇದ್ರ ಅರ್ಥ, ಹೇಡಿಗಳಾಗಿ ಅಥವಾ ನಿಷ್ಕ್ರಿಯರಾಗಿ ಆಲಸ್ಯಗಳಾಗಿ ಬದುಕಬೇಡಿ. ನೀವು ಸ್ವಾವಲಂಬಿಗಳಾಗ್ರಿ, ಧೀರರಾಗ್ರಿ, ಶೂರರಾಗ್ರಿ, ಏನಾರ ಕಾಯಕ ಮಾಡ್ರಿ. ಇವತ್ ಮುಸಲ್ಮಾನ್ ಧರ್ಮ ಭಯೋತ್ಪಾದನೆಯಿಂದ ಅದಕ್ಕೆ ಕೆಟ್ಟ ಹೆಸರು ಬಂದಿರ್ಬೋದು, ಆದ್ರೆ ಎಲ್ಲೋ ಹುಟ್ಟಿದ ಧರ್ಮ ಅದು, ಎಲ್ಲೋ ಹುಟ್ಟಿದ ಧರ್ಮ. ಎಲ್ಲಿ? ಅರಬ್ ಕಂಟ್ರೀಸ್ ಅಲ್ಲಿ, ಅಲ್ಲಿ ಮದೀನಾ, ಮೆಕ್ಕಾ ಮದೀನಾ, ಆ ಕಡೆ ವೆಸ್ಟ್ ಏಷ್ಯಾ, ಪಶ್ಚಿಮ ಏಷ್ಯಾ ಅಂತ ಕರೀತಾರ, ಅಲ್ಲಿ ಹುಟ್ಟಿದ್ದು. ಅಥವಾ ಮಿಡ್ಲ್ ಈಸ್ಟ್ ಅಂತಾರೆ ಅದಕ್ಕೆ, ಪೂರ್ವ, ಮಧ್ಯಪೂರ್ವ, ಮಧ್ಯಪ್ರಾಚ್ಯ ಅಂತ ಹೇಳ್ತಾರೆ, ಅಲ್ಲಿ ಹುಟ್ಟಿದ್ದು. ಭಾರತದವರೆಗೂ ತಗೊಂಬಂದ್ರಲ್ಲ. ಆ ರಾಜರುಗಳು ಏನ್ ಮಾಡಿದ್ರು ಅಂದ್ರೆ, ಮೊದಲು ಹೋಗಿ ನುಗ್ಗಬೇಕು, ರಾಜ್ಯ ವಶಪಡಿಸ್ಕೋಬೇಕು, ಯುದ್ಧ ಮಾಡ್ಬೇಕು, ಏನಾರ ಆಗ್ಲಿ ಅಲ್ಲನ್ ಬಗ್ಗೆ ಪ್ರಚಾರ ಮಾಡ್ಬೇಕು. ಅತ್ಯಾಚಾರನಾರ ಮಾಡು, ಅನಾಚಾರನಾರ ಮಾಡು, ಏನಾರ ಮಾಡು, ಅಲ್ಲನ್ ಬಗ್ಗೆ ಪ್ರಚಾರ ಮಾಡು. ಅದು ಒಳ್ಳೇದಲ್ಲ ನಿಜವಾಗಿ. ಆದ್ರೆ ಅವ್ರಿಗೆ ಆ ಧರ್ಮ ಕಲ್ಸಿದ್ದೇನಂದ್ರೆ, ನೀನು ದೇವ್ರಿಗಾಗಿ ಇನ್ನೊಬ್ಬರನ್ನ ಕೊಂದ್ರು ಚಿಂತೆ ಇಲ್ಲ, ಕೊಂದ್ರು ಪರವಾಗಿಲ್ಲ, ನಿನ್ನ ಶಾಶ್ವತ ಸ್ವರ್ಗ, ಅದು ಒಳ್ಳೇದಲ್ಲ. ಆದ್ರೆ ಭಾರತೀಯರೇನಾದ್ರೂ ಗೊತ್ತಾ, ಭಾರತೀಯರಿಗೆ ಹೇಳ್ಕೊಟ್ಟಿದ್ದೇನಂದ್ರೆ, ನೀನ್ ಏನು ಕೆಟ್ಟದ್ ಮಾಡ್ಬೇಡ ಬಂಗ, ನೀ ಬೇಕಾದ್ರೆ ಭಿಕ್ಷುಕ ಆಗು, ತೊಂದ್ರೆ ಇಲ್ಲ, ಗೊತ್ತಾಯ್ತಲ್ವಾ? ಭಿಕ್ಷುಕ ಆಗು, ತೊಂದ್ರೆ ಇಲ್ಲ, ಆದ್ರೆ ಗೊತ್ತಿಲ್ದಂಗ್ ಮೋಸ ಮಾಡು, ಇದನ್ನ ಹೇಳ, ಅಂದ್ರೆ ಹೇಳಿಲ್ಲ ಬಾಯ್ ಬಿಟ್ಟು. ಇದು ನಮಗೆ ಒಳ್ಳೇದಾಗ್ಲಿಲ್ಲ. ಪ್ರಭುದೇವರು ಈ ವಚನದಲ್ಲಿ, ಸಣ್ಣ ವಚನ ಇದು, ಈ ವಚನ ಎಷ್ಟಿದೆ ಗೊತ್ತಾ? ಮಣಿಯ ನೆನೆಸಿ ದಿನವ ಕಳೆಯಲು ಬೇಡ, ಖಣಿಯ ಪೂಜಿಸಿ ದಿನವ ಕಳೆಯಲು ಬೇಡ, ಕ್ಷಣವಾದರೂ ನಿಜದ ನೆನಹೇ ಸಾಕು, ಕ್ಷಣದೊಳಗಣ ಅರ್ಧವಾದರೂ ನಿಜದ ನೆನಹೇ ಸಾಕು, ಬೆಂಕಿಯೊಳಗುಳ್ಳ ಗುಣ ಬಿಸಿ ನೀರಿನೊಳಗುಂಟೆ ಗುಹೇಶ್ವರ. ಇಷ್ಟೇ ಈ ವಚನ. ಇಲ್ಲ ಅವ್ರು ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ನೀನು ಸುಮ್ಮನೆ ವ್ಯರ್ಥವಾಗಿ ಜಪ ಮಾಡ್ಕೊಂತ ಕೂಡ್ಬೇಡ. ಅದಕ್ಕೆ ವಿವೇಕಾನಂದರು ಕೂಡ ಅದನ್ನೇ ಹೇಳಿದ್ದು, ನೀನು ಜಪ ಮಾಡ್ಕೊಂತ ಕೂಡೋದಕ್ಕಿಂತ ಹೋಗಿ ಹೊಲದಲ್ಲಿ ಕೆಲಸ ಮಾಡು, ಒಳ್ಳೆ ಫಲ ಬರುತ್ತೆ, ಬೆಳೆ ಬರ್ತದೆ. ಜಪ ಮಾಡ್ಕೊಂಡು ಇನ್ನೊಬ್ರಿಗೆ ನೀನು ಇನ್ನೊಬ್ರ ಹತ್ರ ಬೇಡ ತಿಂದೆ ಅಂದ್ರೆ ನೀನು ಪರಾವಲಂಬಿ ಜೀವಿ ಅಂತ ಕರೆದ್ರು, ಪರೋಪಜೀವಿ ಅಂತ ಕರೆದ್ರು. ಅದಕ್ಕೆ ರಾಮಕೃಷ್ಣ ಆಶ್ರಮದಲ್ಲಿ, ರಾಮಕೃಷ್ಣ ಮಿಷನ್ನಲ್ಲಿ ಅವ್ರಿಗೆ ಯಾರದೇ ಸನ್ಯಾಸಿ ಕಂಡ್ಕೊಂಡವ್ರಿಗೆಲ್ಲ ಸನ್ಯಾಸಿ ಮಾಡಲ್ಲ. ಅಲ್ಲಿ ಸನ್ಯಾಸಿ ದೀಕ್ಷೆ ತಗೊಂತೀವಿ ಅಂತ ಹೋದ್ ಕೂಡಲೇ ಸನ್ಯಾಸಿ ದೀಕ್ಷೆ ಕೊಟ್ಬಿಡಲ್ಲ. ನೀನ್ ಓದಿದೀಯಾ ಅಂತ ಕೇಳ್ತಾರ ಅವ್ರು. PUC ಆಗಿದೆಯಾ, ಡಿಗ್ರಿ ಆಗಿದೆ. ಅಲ್ಲಿ ಸನ್ಯಾಸಿ ಆಗಕ್ಕೆ ಕನಿಷ್ಠ ಪಕ್ಷ ಡಿಗ್ರಿ ಆಗಿರ್ಬೇಕು ಅನ್ನೋ ಒಂದು ನಿಯಮ ಏನೋ ಹಾಕೊಂಡಂಗಿದ್ದಾರೆ ಬೇಲೂರು ಮಠದಲ್ಲಿ. ಸುಮ್ನೆ ಸನ್ಯಾಸಿ ಮಾಡಲ್ಲ, ಗೊತ್ತಾಯ್ತಲ್ವಾ? ಅಂದ್ರೆ ಸನ್ಯಾಸಿ ಅಂದ್ರೆ ಪರಾವಲಂಬಿ ಅಂತ ಅರ್ಥ ಅಲ್ಲ, ಆಗಬಾರ್ದು ಅದು. ಲಿಂಗಾಯತ ಧರ್ಮ ಹಾಳಾಗಿದ್ದೆ ಅಲ್ಲಿ. ಕಾಯಕ ಜೀವಿಗಳನ್ನ ರೂಪಿಸಿದಂತಹ ಧರ್ಮ ಮುಂದೆ ಕಲ್ಯಾಣ ಕ್ರಾಂತಿ ಆದ್ಮೇಲೆ ಸರಿಯಾಗಿ ಹೇಳ್ಕೊಡೋರು ಸಿಗ್ಲಾರ್ದೇನೋ ಅಥವಾ ತಪ್ಪು ತಪ್ಪು ಚಿಂತನೆ ಮಾಡಿದಂತ ಕೆಲವರು ಅಲ್ಲಿ ಇದ್ರು. ಇದನ್ನು ಮತ್ತೆ ತಗೊಂಡೋಗಿ ಹಿಂದಕ್ಕೆ ಪೋಣಿಸ್ಬಿಟ್ರು. ಅದ್ರಲ್ಲಿ ಕವಿಗಳು, ಆಮೇಲೆ ಬಂದಂತಹ ಕವಿಗಳು, ಇದು ದುಡಿದು ಬದುಕುವಂತಹ ಧರ್ಮ, ಎಲ್ಲಾ ಜಾತಿ ಜನಾಂಗದವರು ಕೂಡಿ ಬದುಕ್ತಕ್ಕಂತಹ ಧರ್ಮ. ಲಿಂಗ ಇಲ್ಲದೆ ಇದ್ರೆ ಅನುಭವ ಮಂಟಪದೊಳಗ ಮಾಮನೆಯೊಳಗೆ ಬಿಡ್ತಿರ್ಲಿಲ್ಲ ಅನ್ನೋದು ಕೂಡ ನನಗೆ ಇವಾಗ ಅನ್ನಿಸ್ತಾ ಇದೆ, ಸುಳ್ಳಿರ್ಬೋದು ಅದಂತ ಹೇಳ್ಬಿಟ್ಟು. ಹಂಗೆ ಎಲ್ಲರೂ ಲಿಂಗ ಇಲ್ದಿದ್ರು ನಿಮ್ಗೆ ಪ್ರವೇಶ ಇಲ್ಲ ಊಟಕ್ಕೆ ಅನ್ನೋದು ಮಧ್ಯೆ ಬಂದಿರೋಂತ ನಿಯಮ ಇರ್ಬೋದು. ಆದ್ರೆ ಬಸವಣ್ಣವ್ರು ಏನೋ ಬೇರೆ ನಿಯಮ ಇಟ್ಕೊಂಡಂಗೆ ಕಾಣ್ತಾರೆ. ಯಾಕೆಂದ್ರೆ ಬಂದ್ ಕೂಡ್ಲೆ ಎಲ್ರಿಗೂ ಲಿಂಗ ಕಟ್ಬಿಟ್ಟಿದ್ರೆ, ಲಿಂಗ ಕಟ್ಟಿದ್ರೆ ಅದು ಮುಂದೆ ಆ ಮೂಮೆಂಟ್ ಯಶಸ್ವಿ ಆಗಲ್ಲ ಅಂತ ಗೊತ್ತಿತ್ತು. ಚನ್ನಬಸವಣ್ಣವ್ರಿಗಂತೂ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೆ ಅಂಗದ ಮೇಲೆ ಲಿಂಗವಿದ್ದವರೆಲ್ಲ ಸಂಗಮನಾಥನ್ ಬಸವಣ್ಣವ್ರು ಹೇಳಿದ್ರು. ಆ ಚನ್ನಬಸವಣ್ಣ ಅದನ್ನ ಒಪ್ಲಿಲ್ಲ. ಇಲ್ಲಪ್ಪ, ಅಂಗದ ಮೇಲೆ ಲಿಂಗ ಇದ್ದವ್ರನ್ನ ನಾನು ಸಂಗಮನಾಥ ಅನ್ನಲ್ಲ ಅಂತಾರ ಅವ್ರು. ಸ್ಪಷ್ಟವಾಗಿ ವಚನ ಇದೆ ಅದು. ಆ ಭಾವ ಬಸವಣ್ಣಂಗಾಗಿತ್ತೆ ಹೊರತು ನನಗೆ ಆ ಭಾವವಿಲ್ಲ. ಅಚ್ಚಲಿಂಗೈಕ್ಯರ ಕಂಡರೆ ನಿಶ್ಚಯವಾಗಿ ಕೂಡ ಚನ್ನ ಸಂಗಯ್ಯನೆಂಬೆ. ಅವನು ನಿಜವಾದ ಸಾಧಕ ಇದ್ರೆ ಮಾತ್ರ ನಾನು ಒಪ್ಕೊಳ್ತೀನಿ. ಲಿಂಗದ ಹೆಸರಲ್ಲಿ ಹೊಟ್ಟೆ ಹೊರಿತಕ್ಕಂಥದ್ದು, ಲಿಂಗದ ಹೆಸರಲ್ಲಿ ಏನು ಕೆಲಸ ಮಾಡದೇ ಇದ್ರೆ ನಾನು ಒಪ್ಕೊಳ್ಳಲ್ಲ ಅಂತ ಹೇಳ್ತಾರೆ ಚನ್ನಬಸವಣ್ಣವ್ರು ಹೇಳ್ತಾರೆ ಅದನ್ನು. ಪ್ರಭುಗಳು ಅದನ್ನೇ ಹೇಳಿದ್ದು. ಮಹಾದೇವಿ ಅಕ್ಕವರಾಗ್ಲಿ ಪ್ರಭುಗಳಾಗ್ಲಿ ಸಾಂದರ್ಭಿಕವಾಗಿ ಭಿಕ್ಷಾನ್ನ ಉಂಡಿರ್ಬೋದು. ಮಹಾದೇವಿ ಅಕ್ಕ ಮನೆ ಮನೆ ದಪ್ಪದೆ ಬೇಡುವಂತೆ ಮಾಡಯ್ಯ, ಅದು ಯಾಕೆ ಕಲ್ಯಾಣ ಮುಟ್ಟಬೇಕು ಅನ್ನೋ ಕಾರಣಕ್ಕೆ. ಆದ್ರೆ ಭಿಕ್ಷೆಯನ್ನೇ ಧರ್ಮ ಅಂತ ಹೇಳಲಿಲ್ಲ. ಅದನ್ನ ಬೇಕು, ದುಡಿಬೇಕು, ನೀನ್ ಜಪ ಮಾಡೋದ್ಕಿಂತ ದುಡಿಯೋದ್ ಶ್ರೇಷ್ಠ ಅಂತ ಹೇಳಿದ್ರು. ಆಮೇಲಿಂದ ಸುಮ್ಮನೆ ಕಣಿಯ ಪೂಜಿಸಿ ದಿನವು ಕಳೆಯಬೇಡ ಅಂದ್ರೆ ಅನೇಕ ಕಾಲ ಲಿಂಗ ಪೂಜೆ ಮಾಡ್ಕೊಂಡು ಕಲ್ಲು ಪೂಜೆ ಮಾಡ್ಕೊಂತ ನೀನೇನು ಕಾಣ್ಲಾರ್ದೆ ಇದ್ರೆ ಪ್ರಯೋಜನ ಇಲ್ಲ. ಕ್ಷಣವಾದರೂ ನಿಜದ ನೆನಹೇ ಸಾಕು. ನೀನ್ ಒಂದ್ ಕ್ಷಣ ಪೂಜೆ ಮಾಡ್ಕೊ, ಒಂದೇ ಒಂದ್ ಕ್ಷಣ ಪೂಜೆ ಮಾಡು, 5 ನಿಮಿಷ ಪೂಜೆ ಮಾಡು, 10 ನಿಮಿಷ ಪೂಜೆ ಮಾಡು, ನಿಜವಾಗಿ ಧ್ಯಾನ ಮಾಡು, ನಿಜವಾಗಿ ಪರಮಾತ್ಮ ಆರಾಧಿಸು, ತ್ರಾಟಕ ಮಾಡು, ಹೋಗು ಕಾಯಕಕ್ಕೆ, ದುಡಿ. ದುಡ್ದಿದ್ದನ್ನ ನೀನೇ ಸ್ವಾರ್ಥಿಯಾಗಿ ಇಟ್ಕೋಬೇಡ. ಇದು ನಮಗೆ ಇದನ್ನ ಬಹಳ ಜನ ನಾವು ತಪ್ಪು ಮಾಡಿರೋದೆಲ್ಲಿ ಅಂದ್ರೆ, ದುಡಿಯೋದ್ ತಪ್ಪು ಅಂತ ಹೇಳಿಲ್ಲ ಶರಣರು. ದುಡ್ದಿದ್ದೆಲ್ಲ ನನಗೆ ಇರ್ಲಿ ಅಂತ ಹೇಳಿ ಅಥವಾ ವಾಮ ಮಾರ್ಗ ಹಿಡ್ಕೊಂಡು ಅತಿ ಸಂಗ್ರಹ ಮಾಡ್ಕೊಂಡು ಕೋಟಿ ಕೋಟಿ ಗಟ್ಟಲೆ ಬ್ಯಾಂಕಲ್ಲಿ ಇಟ್ಕೊಂಡು ನೀವು ಉದ್ಯಮ ಮಾಡ್ತೀನಿ, ಮತ್ತೊಂದ್ ಕೈಗಾರಿಕೆ ಮಾಡ್ತೀನಿ, ಮತ್ತೊಂದ್ ಕೈ, ಆದ್ರಿಂದ ಬಂಡವಾಳಶಾಹಿ ಆಗ್ತೀರಾ ನೀವು, ಮತ್ತೆ ಹಿಂದಕ್ಕೆ ಹೋಗ್ತೀರಾ ಅಂತ ಶರಣರು ಹೇಳಿ ನೆಮ್ಮದಿ ಸಿಕ್ಕಲ್ಲ. ಅದಕ್ಕೆ ನೋಡಿ, ದೊಡ್ಡ ದೊಡ್ಡವ್ರಿಗೆ ಒಳ್ಳೆ ಮಕ್ಳು ಹುಟ್ಟಿಲ್ಲ. ನೀವು ನೋಡಿದೀರಾ? ಅಶೋಕ್ ಖೇಣಿ ಮಗನ್ ನೋಡಿದ್ದೆ ನಾನು, ಅರೆ ಹುಚ್ಚ, ಏನು ಗೊತ್ತಿಲ್ಲ ಅದಕ್ಕೆ. ಅಶೋಕ್ ಖೇಣಿ ಮಗ ಏನೂ ಗೊತ್ತಾಗಲ್ಲ, ಅಂಗವಿಕಲನೂ ಇರ್ಬೋದು. ಅಂದ್ರೆ ಅನ್ಯಾಯ ಮಾಡಿ ಗಳಿಸಿದ್ರೆ ಉದ್ಯಮಿ ಇರ್ಲಿ, ಅವರಪ್ಪ ಇರ್ಲಿ, ಯಾರಿಗೇ ಇರ್ಲಿ, ನೀವು ಅವ್ರ ಶ್ರಮ ಪಡ್ಲಿಲ್ಲ ಅಂದ್ರೆ ಅವ್ರಿಗೆ ಒಳ್ಳೇದಾಗಲ್ಲ. ಹಣ ಸುಮ್ಮನೆ ಬಂದ್ರೆ ಅದು ಪಾಪನೇ, ನಾಯಿಯ ಮೊಲೆ ಹಾಲೆ, ಅದ್ರಲ್ಲೇನ್ ಸಂಶಯ ಇಲ್ಲ. ಆದ್ರಿಂದ ಶರಣರು ಹೇಳಿದ್ರು, ದುಡಿ, ನೀನ್ ದುಡ್ಡು ಗಳಸಕ್ ಬೇಡ ಅನ್ಲಿಲ್ಲ, ಆದ್ರೆ ಹಂಚ್ಕೋಬೇಕದನ್ನ.
ಆಮೇಲೆ ಪೂಜೆ ಮಾಡು, ಪೂಜೆ ಮಾಡೋದನ್ನ ಕೆಟ್ಟನ್ಲಿಲ್ಲ, ಆದ್ರೆ ನೀನು ಪೂಜೆಲೇ ಕಾಲ ಕಳಿಬೇಡ. ಬಸವಣ್ಣವರು ಒಂದು ವಚನ ಹೇಳ್ತಾರೆ, ಎಷ್ಟು ಜೋರಾಗಿ ಬೈದಿದ್ದಾರೆ ಅಂದ್ರೆ, ಕಣ್ಣ ಮುಚ್ಚಿ ಕನ್ನಡಿಯ ತೋರುವಂತೆ, ಕಣ್ಣ ಮುಚ್ಚಿ ಕನ್ನಡಿಯ ತೋರುವಂತೆ. ಕಣ್ಣು ಮುಚ್ಚಿದವ್ರಿಗೆ ಕನ್ನಡಿ ತೋರದ ರೂಪ ಕಾಣಿಸುತ್ತಾ? ಕಣ್ಣ ಮುಚ್ಚಿ ಕನ್ನಡಿಯ ತೋರುವಂತೆ ಇರುಳು ಹಗಲಿನ ನಿದ್ರೆ ಸಾಲದೆ. ಹೆಂಗ್ ಕೇಳ್ತಾರೆ ನೋಡ್ರಿ, ಅಂದ್ರೆ ಧ್ಯಾನ ಮಾಡ್ತೀವಿ ಧ್ಯಾನ ಮಾಡ್ತೀವಿ ಅಂತ ದಿನಗಟ್ಲೆ ಕುತ್ಕೊಂತಾರಲ್ಲ, ಅವ್ರಿಗೆ ಕೇಳ್ತಾರೆ, ಯಾಕಪ್ಪ ರಾತ್ರಿ ನಿದ್ದೆ ಸಾಕಾಗಿಲ್ವಾ, ಮತ್ತು ಧ್ಯಾನ ಮಾಡ್ತೀನಿ ನಿದ್ದೆ. ಈಗ ತುಂಬಾ ಜನ ಧ್ಯಾನ ಮಾಡ್ತೀವಿ ನಿದ್ದೆ ಮಾಡ್ತಿದ್ದಾರೆ. ನೀವ್ ಬೇಕಾರಲ್ಲಿ ದೊಡ್ಡ ದೊಡ್ಡ ಪಿರಾಮಿಡ್ಗಳಿಗೆ ಹೋಗ್ ಬನ್ನಿ, ಹುಣ್ಣಿಮೆ ದಿವ್ಸ ಹೋಗ್ ಬನ್ನಿ, ಎಷ್ಟು ಜನ ತೂಕುಡಿಸಿ ತೂಕುಡಿಸಿ ಬೀಳ್ತಿರ್ತಾರೆ, ತಲೆ ಹಿಂಗ್ ಬೀಳ್ತಿರುತ್ತೆ. ಏನ್ ಪ್ರಯೋಜನನಪ್ಪ, ಇರುಳು ಹಗಲಿನ ನಿದ್ದೆ ಸಾಲದೆ ಬೆರಳ ಎಣಿಸಿ ಪರಮಾರ್ಥವಾಡೆವರೆ ಚೋದ್ಯವಲ್ಲವ ಹೇಳ, ಮೂಗ ಮುಚ್ಚಿ ಮುಕ್ತಿಯ ಬಯಸುವ ನಾಚಿಕೆ ಇಲ್ಲದವರ ಏನ್ ಬೇಕು ಕೂಡಲ ಸಂಗಮ ದೇವ. ಇಷ್ಟು ಕೆಟ್ಟದಾಗ ಬೈತಾರೆ, ಎಷ್ಟು ಒರಟಾಗಿ ಹೇಳ್ತಾರ ಅವರು. ಅಂದ್ರೆ ತುಂಬಾ ಮೃದು ಹೃದಯ ಬಸವಣ್ಣ. ಏನ್ ಮಾಡಿಟ್ರಲ್ಲಪ್ಪ ಎಲ್ಲ ಸೇರ್ಕೊಂಡು, ಮೂಗ್ ಮುಚ್ಕೊಂಡು ಮೂಗ್ ಭದ್ರವಾಗಿ ಹಿಡ್ಕೊಂಡು ನೀ ಮುಕ್ತಿ ಪಡೆಯಕ್ ಸಾಧ್ಯನಾ? ದುಡಿ, ಕಾಯಕ ಮಾಡು, ಎಲ್ಲದನ್ನೂ ಪರಮಾತ್ಮನಿಗೆ ಅರ್ಪಣೆ ಮಾಡು, ನಿನ್ಗೂ ಅಂತ ಇಟ್ಕೋಬೇಡ. ಅದರಿಂದ ಪುಣ್ಯನೂ ಬರ್ತದೆ, ನೀನ್ ಅಧ್ಯಾತ್ಮದಲ್ಲಿ ಮುಂದೆ ಹೋಗ್ತೀಯ. ನೀನ್ ಅತಿ ಸಂಗ್ರಹ ಮಾಡಿದ್ರು ನೀನು ಮುಂದೆ ಹೋಗಲ್ಲ. ಹಂಗಂತೇಳಿ ಎಲ್ಲ ಬಿಟ್ಬಿಟ್ಟು ಹಿಮಾಲಯಕ್ಕೆ ಹೋಗಿ ಮೂಗ್ ಮುಚ್ಚಿ ಮುಕ್ತಿ ಪಡೆಯಕ್ ಹೋದ್ರೆ ಆಗಲ್ಲ, ಪರಾವಲಂಬಿನೇ ಆಗ್ತೀಯ. ಅದಕ್ಕೆ ನಮ್ಮ ದೇಶದಲ್ಲಿ ದುಡಿಯೋರು ಕಡಿಮೆ ಜನ, ಅಥವಾ ಅವಾಗ ದುಡಿಯೋರು ಇದ್ರು ರೈತರು, ಇವಾಗ ದುಡಿಯೋರು ಕಡಿಮೆ ಜನ ಆಗಿದ್ದಾರೆ, ಎಲ್ಲರೂ ಬೇಡೋರು. ಅದಕ್ಕೆ ಇವತ್ತು ಯಾಕೆ ರೇಟ್ ಎಲ್ಲ ಜಾಸ್ತಿ ಆಗಿದಾವಂದ್ರೆ, ಆಮೇಲೆ ದವಸ ಧಾನ್ಯದ ರೇಟ್ ಜಾಸ್ತಿ ಮಾಡಿ ಅಂತ ಕೇಳ್ತಾರೆ ಅಂದ್ರೆ, ಅವ್ರಿಗೆ ದುಡಿಯೋರು ಸಿಗ್ತಾ ಇಲ್ಲ, ಆಳ್ಗಳು ಸಿಗ್ತಾ ಇಲ್ಲ. ಎಲ್ಲರೂ ಓದೋದು ವೈಟ್ ಕಾಲರ್ ಜಾಬ್, ಓದೋದು ವೈಟ್ ಕಾಲರ್ ಜಾಬ್. ಹೊಲ ಇರುತ್ತೆ, ಇಲ್ಲಿ ಬಂದು ಧಾರವಾಡದಲ್ಲಿ 10 ಎಕರೆ 20 ಎಕರೆ ಜಮೀನ್ದಾರ ಇಲ್ಲಿ ಧಾರವಾಡದ ಬಂದು ಕೋಚಿಂಗ್ ತಗೊಂತೀನಿ ಅಂತ ಹೇಳಿ ಅವ್ರ ಅಪ್ಪನ್ ಕಿಸೆನೆ ನೋಡ್ತಿರ್ತಾನೆ. ಅಪ್ಪನ ಮೇಲೆ ಪರಾವಲಂಬಿ ಆಗಿರುತ್ತೆ. ಮತ್ತೆ 8 ಗಂಟೆ 9 ಗಂಟೆಗೆ ಎದ್ದೇಳ್ತಾನೆ, ಓದೋದು ಇಲ್ಲ ಅವನು. ಒಂದು 10 ಸಾರಿ ಫೇಲ್ ಆಗಿರ್ತಾನೆ, ಮತ್ತು PG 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 ಎಲ್ಲಿಂದ ತಂದು ಕೊಡ್ಬೇಕು ಅವರಪ್ಪ? ಸಾಲ ಮಾಡ್ತಾನ ಅವನು. ಸಾಲ ಮಾಡಿ ಒಂದ್ ದಿವ್ಸ ಕೊನೆಗೆ ಆತ್ಮಹತ್ಯೆ ಮಾಡ್ಕೊಂತಾನೆ ಅಥವಾ ದುಶ್ಚಟಕ್ಕೆ ಬಲಿ ಆಗ್ತಾನೆ. ಅದಕ್ಕೆ ಶರಣರು ಕಾಯಕ ಧರ್ಮವನ್ನು ಉಪದೇಶ ಮಾಡಿದ್ರೆ ಹೊರತು ಕಾಯಕ ಬಿಟ್ಟು ಗವಿಗಳಲ್ಲಿ ಸೇರೋ ಧರ್ಮ ಹೇಳಲಿಲ್ಲ. ಅದಕ್ಕೆ ಅದರಿಂದ ಒಂದು ದುಷ್ಪರಿಣಾಮ ನಮ್ಮಲ್ಲಿ ಏನಾಯ್ತು ಅಂದ್ರೆ, ಕಾಯಕದ ಮಾಡಿದ್ರು ಆದ್ರೆ ತಪಸ್ಸು ಬಿಟ್ಬಿಟ್ರು. ಕಾಯಕನೂ ಮಾಡ್ಬೇಕು, ಪೂಜೆನೂ ಮಾಡ್ಬೇಕು, ತಪಸ್ಸು ಮಾಡ್ಬೇಕು. ಅದಕ್ಕೆ ನಾನು ಈ ಜಾಗರಣೆ ಪಾದಯಾತ್ರೆ ಯಾಕೆ ಪಾದಯಾತ್ರೆಯನ್ನ ಇದನ್ನ ಇಟ್ಟಿದ್ದೀನಿ ಅಂದ್ರೆ, ಹಿಂಗಾದ್ರೂ ಸ್ವಲ್ಪನಾದ್ರು ತಪಸ್ಸಿಗೆ ಹತ್ರ ಆಗೋಣ, ಚೂರಾದ್ರೂ ನಿದ್ದೆಗೆಡ್ಬೇಕು. ನಿದ್ದೆಗೆಡೋದಲ್ಲ ಅದು, ನಿದ್ದೆನ ಉನ್ನತೀಕರಣ ಮಾಡೋದು. ಈಗ ನಮಗೆ ನಿದ್ದೆ ಬರಲ್ಲ, ಇವಾಗ ಕಷ್ಟಪಟ್ಟೆ ನಿದ್ದೆ ತಡಿಬೇಕಾಗಿಲ್ಲ. ಇವಾಗ ಸಹಜವಾಗಿ ಪಾದಯಾತ್ರೆ ಹೋಗ್ತೀವಿ ಬರ್ತೀವಿ, ಒಂದ್ 2 ತಾಸು ವಿಶ್ರಾಂತಿ ಮಾಡಿದ್ರೆ ಸಾಕಾಗ್ಬಿಡುತ್ತೆ.
ಮಾಮೂಲಿ ಕೆಲಸ ಮಾಡ್ತಾ ಇದೀವಿ ಇವಾಗ 20, 22, 23 ತಿಂಗಳಾಯ್ತು. ಅದಕ್ಕೆ ಆಮೇಲೆ ಮಳೆ ಬಂದ್ರು ಹೋಗೋಣ. ಮಳೆ ಬಂದ್ರೆ ಯಾರು ಹೆದರ್ಕೋಬೇಡಿ. ಯಾರು ಕೇಳ್ತಿದ್ರು ಮಳೆ ಬಂದ್ರೆ ಏನ್ ಮಾಡ್ತೀರಾ? ಮಳೆ ಬಂದ್ರೆ ಹೋಗೋದೆ, ಆಯ್ತಲ್ಲ, ಮಳೆ ಬಂದ್ರು ಹೋಗೋದು. ನಿಜವಾಗಿ ನಾವು ಮನೇಲಿದ್ದಾಗ ಸಿಡ್ಲಿಗೆ ಹೆದರ್ಕೊಂತೀವಿ, ರೂಮಲ್ಲಿದ್ದಾಗ, ಕೊಠಡಿಲಿದ್ದಾಗ, ಮಾಮನೇಲಿದ್ದಾಗ. ಅದೇ ಮೊನ್ನೆ ಉಳುವಿ ಪಾದಯಾತ್ರೆ ಮಾಡಿದ್ವು, ಕೊನೆ 4 ಕಿಲೋಮೀಟರ್ ಎಂತ ಸಿಡ್ಲು ಗುಡುಗಿತ್ತು ಅದಂದ್ರೆ, ಸಿಡ್ಲು ಮಿಂಚಿತ್ತಂದ್ರೆ ಅದ್ರಲ್ಲೇ ಪಾದಯಾತ್ರೆ ಹೋದ್, ಯಾರಿಗೂ ಹೆದರಿಕೆ ಆಗಿಲ್ಲ. ಸತ್ರ ನೋಡೋಣ, ಚನ್ನಬಸವಣ್ಣ ತಗೊಂಡೋಗ್ತಾನೆ ನೋಡೋಣ, ಇಲ್ಲ ಚನ್ನಬಸವಣ್ಣ ರಕ್ಷಣೆ ಮಾಡ್ತಾನೆ. ಇದು ತಪಸ್ಸು. ತಪಸ್ಸು ಅಂದ್ರೆ ಹೋಗ್ಬಿಟ್ಟು ಮೂಗ್ ಮುಚ್ಕೊಂಡು ಕುತ್ಕೊಂಡು ಗವಿ ಸೇರ್ಕೊಂಡು ಅಥವಾ ಎಲ್ರಿಗೂ ಬೈಕೊಂಡು ಸಿಟ್ಟು ಮಾಡ್ಕೊಂಡು ನಾನ್ ಬಹಳ ದೊಡ್ಡ ತಪಸ್ವಿ ಎಲ್ಲ. ಪರಿಶ್ರಮವೂ ತಪಸ್ಸೆ, ಪರಿಶ್ರಮವೂ ತಪಸ್ಸೆ. ಈ ನಮ್ಮ ಶಿವಯೋಗಿ ಅವ್ರ ತಂಡದವರು ಒಂದ್ 5 ವಾರ ತಪಸ್ಸು ಮಾಡಿದರು. ನಿಜವಾಗ ತಪಸ್ಸು ಅದು. ಯಾಕೆ? ಕಸ ಬೇರೆಯವ್ರು ಒಗ್ದಿರ್ತಾರೆ ಬಾಟ್ಲಿ, ಇವ್ರು ಹೋಗಿ ಅದೇನು ಕೊಳೆ ಇದೆಯೋ ಹೊಲಸಿದೆಯೋ ಏನು ನೋಡಿಲ್ಲ, ಹೋಗಿ ಎಲ್ಲ ಅದನ್ನ ತುಂಬ್ಕೊಂಡು ಬಂದು ಅದನ್ನ ವಿಲೇವಾರಿ ಮಾಡಿ ಅಂದ್ರೆ ಸ್ವಚ್ಛ ಮಾಡಿದ್ರಲ್ಲ ಉಳುವಿನ, 5 ವಾರ ಸ್ವಚ್ಛ ಮಾಡಿದ್ರಲ್ಲ, ಅದು ತಪಸ್ಸೆ. ಗೊತ್ತಾಯ್ತಲ್ವಾ? ಈ ತರ ಕಾಯಕ ಮಾಡಿ ಫಾರಿನರ್ಸ್ ತಪಸ್ಸು ಮಾಡ್ತಾರೆ, ನಮಗಿಂತ ಒಳ್ಳೆ ತಪಸ್ಸು ಮಾಡಿದ್ರು ಅವ್ರು. ಅದಕ್ಕೆ ದೊಡ್ಡ ವಿಜ್ಞಾನಿಗಳು ಹುಟ್ಟಿದ್ರು ಅಲ್ಲಿ. ಅಲ್ಲಿ ಯಾಕೆ ಅಷ್ಟ್ ಚೆನ್ನಾಗಿ ದೇಶ ಕಟ್ಟಿದ್ರು ಅಮೆರಿಕದವ್ರು ಅಂದ್ರೆ, ಅವ್ರದ್ದು ಪ್ರಭುದೇವರು ಹೇಳುವ ತಪಸ್ಸು, ವಿವೇಕಾನಂದರು ಹೇಳೋ ತಪಸ್ಸು, ಬಸವಣ್ಣವ್ರು ಹೇಳೋ ತಪಸ್ಸು ಮಾಡಿದ್ರು. ಅದಕ್ಕೆ ಅಮೆರಿಕನ ಅಷ್ಟ್ ಚೆನ್ನಾಗಿ ಕಟ್ಟಿದ್ರು. ಆದ್ರೆ ಅವ್ರಿಗೆ ಅದು ಗೊತ್ತಿಲ್ಲ, ತಪಸ್ಸು ಅಂತ ಗೊತ್ತಿಲ್ಲ, ಆಧ್ಯಾತ್ಮ ಇಲ್ಲ ಅಲ್ಲಿ. ಕ್ರಿಶ್ಚಿಯಾನಿಟಿ ಆಧ್ಯಾತ್ಮನ ಕಲ್ಸಲ್ಲ, ಕ್ರಿಶ್ಚಿಯಾನಿಟಿ ಆಧ್ಯಾತ್ಮ ಜೀವನವನ್ನು ಕಲ್ಸಲ್ಲ. ಅದೇ ನಾನು ಕೇಳಿದೆ, ಆಂಡೀಸ್ ಪರ್ವತ ಅಂತಿದೆ ಅಮೆರಿಕಾದಲ್ಲಿ, 2 ಖಂಡಗಳ ಗಬ್ಬಿದೆ. ವಿಸ್ತೀರ್ಣದಲ್ಲಿ ಪ್ರಾಯಶಃ ಹಿಮಾಲಯಕ್ಕಿಂತ ಸ್ವಲ್ಪ ದೊಡ್ಡದೇ ಇರ್ಬೋದು, ಎತ್ತರದಲ್ಲ, ವಿಸ್ತೀರ್ಣದಲ್ಲಿ. ಅಲ್ಲಿ ಬರೀ ಮಂಜು ತುಂಬಿಕೊಂಡಿರುತ್ತೆ, ಅಲ್ಲೂ ಗುಹೆಗಳಿರ್ಬೋದು, ಆದ್ರೆ ಅಲ್ಲಿ ಒಬ್ರು ನಿಮಗೆ ಸನ್ಯಾಸಿಗಳು ಸಿಕ್ಕಲ್ಲ. ಅದಕ್ಕೆ ಸನ್ಯಾಸಿಗಳ ತಪ್ಪಲ್ಲ, ಹಿಮಾಲಯದಲ್ಲಿ ಕಟ್ಟಿರೋ ತಪ್ಪಲ್ಲ, ನಮಗೆ ಅಧ್ಯಾತ್ಮ ಪರಂಪರೆಯನ್ನು ಕೊಡ್ತಾ ಇದಾರೆ ಅವರು. ಆದ್ರೆ ಅಲ್ಲಿ ಹೋಗ್ಬಿಟ್ಟು ನೀನು ಸುಮ್ಮನೆ ತಪಸ್ ಮಾಡ್ಲಾರ್ದೇನೆ ಸುಮ್ಮನೆ ಆಷಾಢಭೂತಿಯಾಗಿ ಬದುಕಬೇಡ ಅಂತ ಶರಣರು ಹೇಳೋದು. ತಪಸ್ಸಿಗೆ ವಿರೋಧಿಗಳಲ್ಲ ಶರಣರು, ಆಷಾಢಭೂತಿಯಾಗಿ ಬದುಕಬೇಡ. ನಿನ್ ಕೈಲಿ ಹಿಮಾಲಯಕ್ಕೆ ಇರಕ್ ಆಗ್ಲಿಲ್ವಾ, ಬಂದ್ಬಿಡು, ಬಂದಿಲ್ಲಿ ಕೂಲಿ ನಾಲಿ ಮಾಡಿ ಬದುಕು, ಒಂದ್ ಮದುವೆ ಮಾಡ್ಕೋ, ತೊಂದ್ರೆ ಇಲ್ಲ, ಕೂಲಿ ನಾಲಿ ಮಾಡಿ ಬದುಕು, ಅವಾಗ ನಿನ್ ಜೀವನ ಒಳ್ಳೇದಾಗತ್ತೆ, ಪ್ರಗತಿ ಸಾಧಿಸ್ತೀಯ. ಅಲ್ಲಿ ನೀನ್ ಬೈಕೊಂಡು ಇನ್ನೊಬ್ರಿಗೆ ಅನ್ಯಾಯ ಮಾಡ್ಕೊಂಡು ಅಥವಾ ಗಾಂಜಾ ಸೇದ್ಕೊಂಡು ಅಲ್ಲಿ ಕೂತ್ರೆ ಮುಂದಿನ ಜನ್ಮ ಇನ್ನೂ ಕೆಟ್ಟದಾಗಿ ಬರ್ತದ ನಿನಗೆ. ಇದು ಶರಣರು ಹೇಳಿದ್ದು, ಸ್ವಾಮಿ ವಿವೇಕಾನಂದರು ಹೇಳಿದ್ದು ತಪಸ್ಸು. ಅದನ್ನೇ ಪ್ರಭುದೇವರು ಹೇಳೋದು, ಮಣಿಯ ನೆನೆಸಿ ದಿನವ ಕಳೆಯಲು ಬೇಡ, ಖಣಿಯ ಪೂಜಿಸಿ ದಿನವ ಕಳೆಯಲು ಬೇಡ, ನಿಜವಾದ ಅಂದ್ರೆ ಕ್ಷಣವಾದರೂ ನಿಜದ ನೆನಹಿ ಸಾಕು, ಕ್ಷಣದೊಳಗಣ ಅರ್ಧವಾದರೂ. ಅದಕ್ಕೆ ಕೂತ್ ಭಜನೆ ಮಾಡೋದಕ್ಕಿಂತ ಪಾದಯಾತ್ರೆ ಮಾಡೋದು ಶ್ರೇಷ್ಠ. ಕೂತ್ ಭಜನೆ ಮಾಡ್ತೀನಿ ನಿದ್ದೆ ಬರ್ತದೆ, ಪಾದಯಾತ್ರೆ ಮಾಡುವಾಗ ನೀವು ಪರಿಶ್ರಮ ಮಾಡ್ತೀರಾ. ಆದ್ರಿಂದ ಪಾದಯಾತ್ರೆ ಮಾಡಿ ಯಾವತ್ತು ಎಷ್ಟು ಜನನೇ ಬರ್ಲಿ, ಬರ್ತಾರೆ ಒಂದು ಈಗಂತೂ ಒಂದು 20-30 ಜನಕ್ಕಿಂತ ಏನ್ ಕಡಿಮೆ ಆಗಲ್ಲ. ಮನಗುಂಡಿಯವರು ನಾವು ಎಲ್ಲ ಸೇರಿದ್ರೆ ಅದಕ್ಕೆ ಪ್ರಸಾದ ಮಾಡಿ ತಯಾರಾಗಿ 10 ಗಂಟೆಗೆ ಬಿಡೋಣ. 10 ಗಂಟೆಯಿಂದ ಒಂದು 12, 12:15 ಅಷ್ಟೇ. ತುಂಬಾ ಜಾಸ್ತಿನೂ ಇಟ್ಕೊಂಡಿಲ್ಲ ನಾವು, ಅತಿ ಶ್ರಮನೂ ಇಲ್ಲ, ಹಾಗಂತ ಶ್ರಮ ಪಡಲಾರ್ದೇನೂ ಇಲ್ಲ. ಆದ್ರಿಂದ ಪಾದಯಾತ್ರೆ ಮಾಡಿ ದುಡೀರಿ. ಅದಕ್ಕೆ ಶಿವಯೋಗಿಯವರು ಮೊನ್ನೆ ಕೇಳಿದ್ರು ಫೋನ್ ಮಾಡಿ, ರಿಟೈರ್ ಆದ್ಮೇಲೆ, ಇಲ್ರಿ ನನ್ಗೆ ಒಂದು ಕೆಲಸ ಬರ್ತಾ ಇದೆ, ಹೋಗ್ಲಾ ನಾನು? ಹೋಗ್ರಿ ಅಂದೆ. ಅವ್ರ ಮನೆಯವರಂತೂ ಮುಂಚೆನೆ ಮೆಮೊ ಕೊಟ್ಟಿದ್ರು ಹೋಗ್ರಿ ಅಂತ ಹೇಳಿ. ಅವ್ರು ಹೋಗಿ ಈಗ ಕಾಯಕ ಮಾಡ್ತಿದಾರೆ. ಅಲ್ಲೂ ಒಂದ್ ಬಸ್, ಒಂದ್ ಗಾಡಿ, ಸ್ಕೂಲ್ ಬಸ್ ಏನೋ ನಡೆಸ್ತಾರೆ. ಹಂಗೆ ಕಾಯಕ ಮಾಡ್ಬೇಕು, ಶಕ್ತಿ ಇರೋ ತನಕ ಕಾಯಕ ಮಾಡ್ಬೇಕು. ಜಪಾನ್ ದೇಶ ಯಾಕಷ್ಟು ಮುಂದ್ ಬಂದಿದೆ ಅಂದ್ರೆ, ನಿಜವಾಗಿ ಶರಣತತ್ವ ಅವ್ರೇನು ವಿಭೂತಿ ಹಚ್ಕೊಳ್ಳಲ್ಲ, ಅವ್ರು ಮಾಂಸಾಹಾರವನ್ನು ಪೂರ ಬಿಟ್ಟಿಲ್ಲ, ಮಾಂಸಾಹಾರ ಮಾಡ್ತಾರೆ. ಆದ್ರೆ ಶರಣ ಧರ್ಮ ನಿಜವಾಗಿ ಪಾಲನೆ ಮಾಡ್ತಾರೆ ಅವ್ರು ಜಪಾನೀಸ್. ಅಲ್ಲಿ ಅಧ್ಯಾತ್ಮನೂ ಇದೆ, ನೈತಿಕತೆ ಚೆನ್ನಾಗಿದೆ, ಕಳ್ತನ ಇನ್ನೊಬ್ರು ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಅಲ್ಲಿ ನಿಜವಾಗ್ಲೂ ಪಾಲಿಸ್ತಾರ ಅದನ್ನ. ನೀವೇನೇ ಬಿಟ್ಟು ಬಂದ್ರು ರೈಲ್ವೆ ಸ್ಟೇಷನ್ ಬಿಟ್ಟು ಬನ್ನಿ, ಬಸ್ ಸ್ಟ್ಯಾಂಡ್ ಅಲ್ಲಿ ಬಿಟ್ಟು ಬನ್ನಿ, ಮೊಬೈಲ್ನು ನಿಮ್ದು ಕಳೆದೋಗಲ್ವಂತಲ್ಲಿ. ನಮ್ ಜಯಪ್ರಕಾಶ್ ಅವರು ಹೇಳ್ತಾ ಇದ್ರು, ವಿಶ್ವೇಶ್ವರ ಭಟ್ರು ಬರೀತಾರೆ. ಅಂದ್ರೆ ನಾವು ನಮ್ಮ ಶರಣರು ಯಾವುದಕ್ಕಾಗಿ ಶ್ರಮ ಪಟ್ರೋ ಅದನ್ನ ಜಪಾನೀಸ್ ಮಾಡ್ತಿದ್ದಾರೆ. ಧರ್ಮದ ಹೆಸರಲ್ಲ, ರಾಷ್ಟ್ರ ಪ್ರೇಮದ ಹೆಸರಿನಲ್ಲಿ, ಸಂಸ್ಕೃತಿಯ ಹೆಸರಿನಲ್ಲಿ. ನಮ್ಮ ರಾಷ್ಟ್ರಕ್ಕೆ ಕೆಟ್ಟ ಹೆಸರು ಬರಬಾರ್ದು, ನಮ್ಮ ಜಪಾನಿಗೆ ಕೆಟ್ಟ ಹೆಸರು ಬರಬಾರ್ದು. ಅದನ್ನ ನಾವೆಲ್ಲರೂ ಇಟ್ಕೊಳ್ಳೋಣ. ಭಾರತದ ಮಕ್ಕಳಾಗಿ, ಭಾರತ ಮಾತೆಯ ಮಕ್ಕಳಾಗಿ ನೀವು ಯಾವ್ದಾರ ಪೂಜೆ ಮಾಡಿ, ಯಾವ್ದಾದ್ರೂ ಧ್ಯಾನ ಮಾಡಿ, ಯಾವ್ದಾದ್ರೂ ನೀವು ಭಜನೆ ಮಾಡಿ, ನಮಗ್ ಗೊತ್ತಿಲ್ಲ, ರಾಷ್ಟ್ರ ಪ್ರೇಮ ಬೆಳೆಸ್ಕೊಳ್ಳಿ. ಕಳ್ತನ ಮಾಡಬಾರ್ದು, ಮೋಸ ಮಾಡಬಾರ್ದು, ಅಪ್ರಾಮಾಣಿಕರಾಗ್ಬಾರ್ದು, ಭ್ರಷ್ಟಾಚಾರಿಗಳಾಗ್ಬಾರ್ದು. ಆಗ ನಿಜವಾಗಿ ನೀವು ದೇಶಭಕ್ತರಾಗ್ತೀರಾ. ಅದು ನಮ್ಮ ಶರಣರು ಬಯಸಿದ್ದು, ಎಲ್ಲಾ ಸಂತರು ಮಹಾತ್ಮರು ಬಯಸಿದ್ದದು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.